ಅವಳನ್ನು ಮೊದಲಿನ ಥರ ಮಾಡೋಕೆ ತುಂಬ ಪ್ರಯತ್ನ ಪಟ್ಟೆವು ಕಣೋ. ಬಹುಶಃ 5-6 ತಿಂಗಳೇ ಬೇಕಾಯಿತು ಅವಳು ಸ್ವಲ್ಪ ಸ್ವಲ್ಪ ಹೊರಗೆ ಬಂದು ಓಡಾಡೋಕ್ಕೆ. ಅದು ಅವಳ ಅಮ್ಮನ ಕಾರಣದಿಂದ. ಅವರ ಅಮ್ಮ ಮಗಳ ಬಗ್ಗೆ ಜಾಸ್ತಿ ಯೋಚನೆ ಮಾಡಿ ಅವರ ಆರೋಗ್ಯ ಕೆಡಿಸಿಕೊಂಡಿದ್ದರು. ಹುಷಾರಿಲ್ಲದ ಹಾಗೆ ಆಗಿತ್ತು. ಅವರನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋದಾಗ ಡಾಕ್ಟರ್ ಮೈಂಡ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿದೆ, ಗಾಬರಿ ಆಗೋದು ಜಾಸ್ತಿ ನೋವಿನ ವಿಷಯ ಅಂಥದ್ದು ಹೇಳಬೇಡಿ ಅಂತ ಹೇಳಿದರು. ಅವಾಗಿಂದ ಅವಳು ಸ್ವಲ್ಪ ಗೆಲುವಾಗಿರುವಂತೆ ಅವರ ಅಮ್ಮನ ಮುಂದೆ ಇರುತ್ತಿದ್ಲು ಕಣೋ. ತುಂಬ ನೋವು ಅನುಭವಿಸಿಬಿಟ್ಟಳು ಅಂತ ಅವಳ ಕಥೆಯನ್ನು ಪೂರ್ತಿಯಾಗಿ ಆರ್ಯ ಮುಂದೆ ಬಿಚ್ಚಿಟ್ಟರು ಮೋಹಿತ್ ಅಶೋಕ್. ಏನು ಮಾತನಾಡದೆ ಸುಮ್ಮನೆ ಗಲ್ಲಕ್ಕೆ ಕೈ ಒತ್ತಿ ಕುಳಿತಿದ್ದವನ ಕಣ್ಣಲ್ಲಿ ನೀರು ಹರಿಯುತ್ತಲಿತ್ತು. ಆರ್ಯ ಅಂತ ಅವರು ಮತ್ತೊಮ್ಮೆ ಕರೆದಾಗ ಕಣ್ಣೀರು ಒರೆಸುತ್ತಾ ಗಂಟಲಲ್ಲಿ ದುಃಖ ಅಡವಿಟ್ಟುಕೊಂಡವನೇ, ನನ್ನ ಮೇಲೆ ನನಗೆ ಅಸಹ್ಯ ಆಗ್ತಿದೆ ಕಣ್ರೋ. ನೀವು ಅವಳ ಬಗ್ಗೆ ಹೇಳೋಕೆ ಬಂದಾಗ ನಾನು ಸರಿಯಾಗಿ ಕೇಳದೆ ಅವಳು ಮದುವೆ ಮಾಡಿಕೊಂಡು ಖುಷಿಯಾಗಿ ಇದ್ದಾಳೆ ಅಂತ ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೆ. ನಿಜವಾಗ್ಲೂ ನಾನು ತುಂಬ ಕೆಟ್ಟವನು, ನಾನು ಸ್ವಾರ್ಥಿ ಕಣ್ರೋ. ಪಾಪ ಭಕ್ತಿ ಅಷ್ಟು ನೋವಲ್ಲಿ ಇದ್ದರೂ ನಾನು ಅವಳ ಕಣ್ಣೀರು ಒರೆಸೋಕೆ ಆಗಲಿಲ್ಲ. ನಾನು ಒಬ್ಬ ಫ್ರೆಂಡ್ ಏನ್ರೋ ಅಂತ ಹೇಳುತ್ತಾ ಕಣ್ಣೀರು ಹಾಕಿದಾಗ ಅವನ ಪಕ್ಕ ಬಂದು ಕುಳಿತ ಇಬ್ಬರು, ಇವಾಗಲೂ ಟೈಮ್ ಇದೆ ಆರ್ಯ, ಅವಳು ಇನ್ನೂ ಮೊದಲಿನ ಥರ ಆಗಿಲ್ಲ. 6-7 ತಿಂಗಳು ಆದಮೇಲೆ ಅವಳು ಮೊದಲ ಕೆಲಸ ಮಾಡುತ್ತಿದ್ದ ಕಡೆ ಕೆಲಸಕ್ಕೆ ಮತ್ತೆ ಕರೆದಾಗ ಅವಳು ನಾನು ಅಲ್ಲಿಗೆ ಹೋಗಲ್ಲ, ಅಲ್ಲಿ ಅವರ ನೆನಪು ಕಾಡುತ್ತೆ ಅಂತ ಹೇಳಿದ್ಲು. ಅದೇ ಟೈಮಲ್ಲಿ ಅಶೋಕ್ ಕೆಲಸ ಮಾಡ್ತಿರೋ ಕಂಪನಿಯಲ್ಲಿ ಕೆಲಸ ಖಾಲಿಯಾಗಿತ್ತು. ಅವಳ ರೆಸ್ಯೂಮ್ನ ನಾವೇ ಹಾಕಿದ್ವಿ, ಅಲ್ಲಿ ಅವಳಿಗೆ ಕೆಲಸ ಸಿಕ್ತು. ಇವರು ಮೂವರು ಇವಾಗ ಒಂದೇ ಕಡೆ ಇದ್ದಾರೆ. ಅವಳು ಇನ್ನೂ ಮೊದಲಿನ ಥರ ಮಾತಾಡ್ತಿಲ್ಲ, ನೀನು ಅವಳ ಹತ್ರ ಮಾತಾಡ್ತೀಯ ಅಲ್ವಾ ಅಂತ ಮೋಹಿತ್ ಕೇಳಿದಾಗ ಅವನ ಮುಖ ನೋಡಿದ ಆರ್ಯ, ಮಾತಾಡ್ತೀನೋ, ಅವಳು ಮೊದಲು ಇದ್ದಾಗೆ ಮಾಡ್ತೀನಿ ಅಂತ ಹೇಳಿದ. ಇವರುಗಳು ಕರ್ಣ ಭಕ್ತಿ ಬಗ್ಗೆ ಇನ್ನೂ ಮಾತನಾಡುತ್ತಾ ಕುಳಿತಿದ್ದರು. ಎಲ್ಲಿಗೆ ಹೋಗೋಕೆ ರಜೆ ಹಾಕಿಸಿ ಕರ್ಕೊಂಡು ಬಂದಿದ್ದೀಯಾ ಅಂತ ಭಕ್ತಿ ಕೇಳಿದಾಗ, ಅದು ನನಗೂ ಗೊತ್ತಿಲ್ಲ ಭಕ್ತಿ, ಆ ಎರಡು ಕೋತಿಗಳು ಇದ್ದಾವಲ್ಲ ಅವೇ ಪಾರ್ಕ್ಗೆ ಬಾ ನಿನ್ನ ಕರ್ಕೊಂಡು ಅಂತ ಹೇಳಿದ್ದು ಅಂದಳು ಭವ್ಯ. ಪಾರ್ಕ ಯಾಕೆ? ನನಗೆ ಎಂತ ಗೊತ್ತು, ಹೋಗೋಣ ಬಾ ಗೊತ್ತಾಗುತ್ತೆ ಅಂತ ಪಾರ್ಕ್ ಒಕ್ಕರು ಭವ್ಯ ಭಕ್ತಿ. ಕಲ್ಲು ಬೆಂಚಿನ ಮೇಲೆ ಕುಳಿತಿದ್ದ ಮೂವರು ಅವರು ನೋಡಿ ಇಬ್ಬರು ಬಂದರು ಅಂತ ಅಶೋಕ್ ಹೇಳಿದಾಗ ತಲೆ ಎತ್ತಿ ನೋಡಿದ ಆರ್ಯ ಕೈ ತಿರುವಾಡುತ್ತಾ ಏನೇನು ಮಾತಾಡುತ್ತಾ ಇದ್ದ ಭವ್ಯ ತಲೆ ತಗ್ಗಿಸಿ ನಿಧಾನಕ್ಕೆ ಬರುತ್ತಿದ್ದ ಭಕ್ತಿ. ಒಮ್ಮೆಲೆ ಇವರ ಕಡೆ ನೋಡಿದ ಭವ್ಯ ಆರ್ಯ ಅಂತ ಜೋರಾಗಿ ಹೇಳಿದಳು. ಎಲ್ಲಿ ಎನ್ನುತ್ತಾ ತಲೆ ಎತ್ತಿ ನೋಡಿದ ಭಕ್ತಿ ತನ್ನ ಎದುರಿಗೆ ಸ್ವಲ್ಪವೇ ದೂರದಲ್ಲಿ ನಿಂತಿದ್ದವನನ್ನು ಕಂಡು ಕಣ್ಣು ತುಂಬಿಕೊಂಡಳು. ಅವರ ಬಳಿ ಮೂವರು ಬಂದಾಗ, ಹೇಗಿದೆಯೋ ಮಾರಾಯ, ಇಷ್ಟು ದಿನ ಎಲ್ಲಿ ನಾಪತ್ತೆ ಆಗಿದ್ದೆ ಅಂತ ಕೇಳಿದ ಭವ್ಯಾಗೆ, ನೀನು ಹೇಗಿದ್ದೀಯಾ ಅಂತ ನಿಧಾನಕ್ಕೆ ಕೇಳಿದ. ತಲೆ ಆಡಿಸುತ್ತಾ I am good ಅಂದಳು. ಅವಳನ್ನು ಬಾ ಎನ್ನುವಂತೆ ಸನ್ನೆ ಮಾಡಿ ಮೋಹಿತ್ ಕರೆದಾಗ ಅವಳು ಅವರ ಕಡೆ ಹೋಗಿ ನಿಂತಳು. ಕಣ್ಣು ತುಂಬಿಕೊಂಡು ತಲೆ ತಗ್ಗಿಸಿ ನಿಂತು ಅಳುತ್ತಿದ್ದವಳ ಬಳಿ ಬಂದ ಆರ್ಯನಿಗೆ ಗಂಟಲು ಕಟ್ಟಿದಂಗೆ ಆಗಿತ್ತು. ಸೊಂಟದ ಮೇಲೆ ಒಂದು ಕೈ ಇಟ್ಟುಕೊಂಡು ಇನ್ನೊಂದು ಕೈಯಲ್ಲಿ ಕಣ್ಣು ಒರೆಸಿಕೊಳ್ಳುತ್ತಾ ಅವಳ ಸಮೀಪ ನಿಂತಿದ್ದ ಆರ್ಯನಿಗೆ ಏನು ಮಾತನಾಡಬೇಕು ಎಂದು ತಿಳಿಯದಂತೆ ಆಗಿತ್ತು. ದೊಡ್ಡದಾದ ನಿಟ್ಟುಸಿರು ಬಿಟ್ಟವನೇ, ಸಾರಿ ಅಮ್ಮು ಅಂತ ಅವನ ಬಾಯಿಂದ ಬರುತ್ತಿದ್ದ ಹಾಗೆ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡಳು ಭಕ್ತಿ. ಜೋರಾಗಿ ಅಳುತ್ತಾ ಅವನ ಶರ್ಟನ್ನು ಗಟ್ಟಿಯಾಗಿ ಕೈಯಲ್ಲಿ ಹಿಡಿದು ಅವನ ಎದೆ ಮೇಲಿನ ಅಂಗಿಯನ್ನು ಕಣ್ಣೀರಿನಿಂದ ನೆನೆಸಿದಳು. ಅವಳನ್ನು ಬಳಸಿದ ಆರ್ಯ. ಅವನ ಕಣ್ಣುಗಳಲ್ಲಿ ನೀರು ಹರಿಯುತ್ತಿತ್ತು. ಸಾರಿ, ನಿನ್ನ ಕಷ್ಟಕ್ಕೆ ನಿನ್ನ ಜೊತೆ ನಿಲ್ಲದೆ ಇರೋ ಈ ಪಾಪಿ ಫ್ರೆಂಡ್ನ ಕ್ಷಮಿಸು ಬಿಡು ಭಕ್ತಿ, ಪ್ಲೀಸ್ ಅಂದನು. ನೀನು ಅಲ್ಲ ಆರ್ಯ, ಪಾಪಿ ನಾನು ನತದೃಷ್ಟಳು. ನನ್ನಿಂದ ಅವರ ಜೀವನಾನೇ ನಾಶ ಆಗೋಯ್ತು. ಸಿಕ್ಕಿದ್ದ ಪ್ರೀತಿಯ ಪಟ್ಕೊಳ್ಳೋ ಅದೃಷ್ಟ ನನಗೆ ಇಲ್ಲ ಅಂತ ಅವನ ಎದೆ ಮೇಲೆ ತಲೆ ಇಟ್ಟೆ ನುಡಿದವಳ ಮುಖವನ್ನು ಮೇಲೆತ್ತಿ, ಆ ಥರ ಮಾತಾಡಬಾರ್ದು ಅಮ್ಮು, ಯಾರ ಜೀವನವೇ ಆಗಲಿ ಯಾರ ಆಯಸ್ಸೇ ಆಗಲಿ ಇನ್ನೊಬ್ಬರ ಕೈಯಲ್ಲಿ ಇರಲ್ಲ, ಅದೆಲ್ಲ ಯೋಚಿಸೋದು ಬಿಟ್ಟು ಬಿಡು, ನಿನ್ನೆಲ್ಲ ನೋವು ಕಷ್ಟಕ್ಕೆ ನಾವೆಲ್ಲ ನಿನ್ನ ಜೊತೆಗೆ ಇರ್ತೀವಿ ಅಂತ ಆರ್ಯ ಹೇಳಿದಾಗ, ಹೌದು ಭಕ್ತಿ, ಅವರಿಗೆ ಅಷ್ಟೇ ಅಲ್ಲ ನಮಗೆಲ್ಲ ನೀನಂದರೆ ತುಂಬ ಇಷ್ಟ ಕಣೆ, ನೀನು ಅಳೋದು ನೋಡೋಕೆ ಆಗಲ್ಲ ಅಂತ ಹೇಳಿದ ಅಶೋಕ್. ಇನ್ನು ಎಷ್ಟು ಅಂತ ಹೇಳ್ತೀಯ, ನೀನು ಅತ್ತು ಬಿಟ್ಟರೆ ಸತ್ತಿರೋರು ವಾಪಸ್ ಬರ್ತಾರಾ? ಇಲ್ಲ ತಾನೆ, ಅವರನ್ನು ಮರೆಯೋಕೆ ಆಗಲ್ಲ ನಿಜ, ಹಾಗಂತ ನಿನ್ನ ಸುತ್ತ ಇರೋರಿಗೆ ಬೇಜಾರು ಮಾಡಬೇಡ ಭಕ್ತಿ ಅಂತ ಭವ್ಯ ಹೇಳಿದಾಗ, ಭಕ್ತಿ, ನಾವೆಲ್ಲ ನಿನ್ನ ಜೊತೆ ಯಾವಾಗಲೂ ಇರುತ್ತೇವೆ, ನೀನು ಖುಷಿಯಾಗಿ ಇರೋದು ನಾವು ನೋಡಬೇಕು ಕಣೆ ಅಂತ ಹೇಳಿದ ಮೋಹಿತ್. ಅಶೋಕ್, ಆರ್ಯ, ಭಕ್ತಿ, ಭವ್ಯ ಎಲ್ಲರನ್ನು ಬಳಸಿ ತಬ್ಬಿಕೊಂಡಿದ್ದ. ಈ 5 ಜನರ ಸ್ನೇಹ ಮತ್ತಷ್ಟು ಗಟ್ಟಿಯಾಗಿತ್ತು. ಎಲ್ಲರ ಮನಸ್ಸು ಹಗುರವಾಗಿತ್ತು. ಸ್ವಲ್ಪ ತಮಾಷೆ ಮಾತು ಎಲ್ಲರ ಮುಖದಲ್ಲಿ ನಗು ಮೂಡಿಸಿತು. ಸರಿ ಬನ್ನಿ, ಎಲ್ಲ ಮನೆಗೆ ಹೋಗೋಣ ಅಂತ ಆರ್ಯ ಹೇಳಿದಾಗ ಎಲ್ಲರೂ ಆರ್ಯ ಮನೆ ಕಡೆ ನಡೆದಿದ್ದರು. ತುಂಬ ದಿನದ ನಂತರ ಮನೆಗೆ ಬಂದ ಭವ್ಯ ಭಕ್ತಿಯನ್ನು ನೋಡಿ ಖುಷಿ ಆದರು. ಏನು ಮಾತನಾಡಿಸದೆ, ಏನ್ರೋ ಇಷ್ಟು ಬೇಗ ಬಂದಿದ್ದೀರಾ, ಈ ಹುಡುಗಿಯರು ಯಾರು ಅಂತ ಕೇಳಿದರು ಜ್ಯೋತಿ. ಅಯ್ಯೋ ಏನಾಂಟಿ, ನಮ್ಮನ್ನು ಇಷ್ಟು ಬೇಗ ಮರೆತು ಬಿಟ್ರಾ ಅಂತ ಭವ್ಯ ಒಳಗೆ ಬರುತ್ತಾ ಕೇಳಿದಾಗ ಅವಳ ಕಿವಿ ಹಿಂಡುತ್ತಾ, ನಾನು ಮರೆತಿದ್ದೀನಾ ಇಲ್ಲ ನೀವಾ? ಇವಾಗ ನಿಮ್ಮ ಫ್ರೆಂಡ್ ಮನೆಗೆ ಬಂದಿರೋದಕ್ಕೆ ನಮ್ಮ ಮನೆ ಕಡೆ ತಲೆ ಹಾಕಿದ್ದೀರಾ, ಇಲ್ಲ ಅಂದರೆ ಬರ್ತಿದ್ರಾ ಅಂತ ಕೇಳಿದಾಗ, ಅಯ್ಯೋ ಆಂಟಿ ಕಿವಿ ನೋಯ್ತಿದೆ ಬಿಡಿ ಅಂತ ಹೇಳಿದಾಗ ಅವಳನ್ನು ಬಿಟ್ಟವರೇ ಭಕ್ತಿ ಹತ್ತಿರ ಬಂದು, ನಿಂಗೆ ನನ್ನ ನೆನಪೇ ಇಲ್ಲ ಅಲ್ವಾ, ನನಗೆ ಹೆಣ್ಣು ಮಕ್ಕಳು ಇಲ್ಲ ಅಂದರು ನೀವು ಇದ್ದೀರಾ ಅಂತ ಎಷ್ಟು ಇಷ್ಟಪಡುತ್ತಿದ್ದೆ, ಆದರೆ ನೀನು ಅಂದವರ ಮಾತಿಗೆ ಅವರನ್ನು ತಬ್ಬಿಕೊಂಡ ಭಕ್ತಿ, ನಿಮಗೆ ಗೊತ್ತಲ್ವಾ ಆಂಟಿ ನಾನು ಇದ್ದ ಪರಿಸ್ಥಿತಿ ಅಂತ ಹೇಳಿದಾಗ ಅವಳ ತಲೆ ಸವರಿದರೆ, ಇನ್ನು ಗಟ್ಟಿಯಾಗಬೇಕು ನೀನು, ಕಷ್ಟ ಸುಖ ಎಲ್ಲವನ್ನು ಧೈರ್ಯವಾಗಿ ಎದುರಿಸಬೇಕು ಅಂತ ಹೇಳಿದಾಗ ಹ್ಞೂ ಅಂತ ತಲೆ ಆಡಿಸಿದವಳ ಹಿಂದೆ ನಿಂತಿದ್ದ ಆರ್ಯ ಅವಳ ತಲೆಯ ಮೇಲೆ ಅವನ ಗಲ್ಲವನ್ನು ಹಿಡುತ್ತಾ, ಅಮ್ಮ ಬರೀ ಮಾತಾಡ್ತಾ ಇರ್ತೀರಾ, ಇಲ್ಲ ಏನಾದರೂ ಊಟಕ್ಕೆ ಆಗ್ತೀಯಾ ಅಂತ ಕೇಳಿದವನಿಗೆ, ಮರೆತು ಬಿಟ್ಟೆ ಕಣೋ, ನೀವೆಲ್ಲ ಮಾತಾಡ್ತಾ ಇರಿ, ನಾನು ನಿಮಗೆ ತಿನ್ನೋಕೆ ಏನಾದರೂ ಮಾಡ್ತೀನಿ ಅಂತ ಹೇಳಿ ಒಳಗೆ ಹೋದರು. ಅವರೆಲ್ಲ ಆರ್ಯ ರೂಮ್ ಸೇರಿದಾಗ ಭಕ್ತಿ ಭವ್ಯಾಗೆ ಗೊತ್ತಿರದ ಅವನ ಲವ್ ಬ್ರೇಕಪ್ ವಿಷಯವನ್ನು ವಿವರಿಸಿ ಹೇಳಿದವ ಭಕ್ತಿ ಬಳಿ ಮತ್ತೊಮ್ಮೆ ಸಾರಿ ಕೇಳಿದ. ಸಂಜೆ ಬಂದ ಅಭಿ ಪ್ರಸನ್ನ ಜೊತೆ ಮಾತಾಡಿ ಮನೆಗೆ ಹೋಗ್ತೀವಿ ಅಂತ ಹೇಳಿದವರನ್ನು ಅಲ್ಲಿಯೇ ಉಳಿಸಿಕೊಂಡಿದ್ದ ಆರ್ಯ. ಊಟ ಮಾಡಿ ಟೆರೆಸ್ ಮೇಲೆ ಎಲ್ಲರೂ ಮಧ್ಯರಾತ್ರಿಯವರೆಗೂ ಮಾತಾಡಿ ಆರ್ಯನ ರೂಮಲ್ಲೇ ಮಾತು ಮುಂದುವರೆಸಿದರೆ ಮಂಚದ ಮೇಲೆ ಭವ್ಯ ಭಕ್ತಿಯನ್ನು ಮಲಗಲು ಬಿಟ್ಟು ಅವರು ಮೂವರು ಕೆಳಗಡೆ ತಮಾಷೆ ಮಾಡುತ್ತಾ ಇದ್ದವರು ಅದು ಯಾವಾಗ ನಿದ್ದೆಗೆ ಜಾರಿದರು ಅವರಿಗೆ ತಿಳಿಯದಂತೆ.
ನೋವುಗಳ ವಿನಿಮಯವಾಗಿತ್ತು. ದೂರವಾಗಿದ್ದ ಸ್ನೇಹ ಹತ್ತಿರವಾಗಿತ್ತು. ನೋವು ತುಂಬಿದ ಮನಸ್ಸು ಹಗುರವಾಗಿತ್ತು. ಆದರೆ ಹೃದಯ, ಪ್ರೀತಿ ತುಂಬಿದ ಹೃದಯ ತಾನು ಪ್ರೀತಿ ಮಾಡಿದ್ದನ್ನು ಮಾತ್ರ ಮರೆಯಲಿಲ್ಲ. ಎಲ್ಲವನ್ನು ಮರೆತು ಹೊರಗಡೆಯಿಂದ ಗಟ್ಟಿಯಾಗಿ ಇರುವಂತೆ ಕಾಣುತ್ತಿದ್ದ ಆರ್ಯ ಒಬ್ಬನೇ ಇದ್ದಾಗ ಅವಳ ನೆನಪಿನಲ್ಲಿ ಕಳೆದು ಹೋಗುತ್ತಿದ್ದ. ಅವಳೊಡನೆ ಕಳೆದ ಕ್ಷಣ, ಅವನು ಅವಳೊಡನೆ ಕಟ್ಟಿದ ಕನಸು ಎಲ್ಲವೂ ಅವನನ್ನು ಹಿಂಸಿಸುತ್ತಿತ್ತು. ಅವನಿಗೂ ಗೊತ್ತು ನಾನು ಮೋಸ ಹೋಗಿದ್ದೀನಿ ಅಂತ. ಆದರೆ ಅವನು ಪ್ರೀತಿ ಮಾಡಿದ್ದು ಸುಳ್ಳಲ್ಲ, ಅದು ನಿಸ್ವಾರ್ಥದ ಪ್ರೇಮ. ಅವಳನ್ನು ಮರೆಯಬೇಕು ಅಂತ ಎಷ್ಟು ಪ್ರಯತ್ನಿಸಿದರೂ, ಮರೆತವನಂತೆ ಬದುಕುತ್ತಿದ್ದರೂ ಮನಸ್ಸಿನ ಮೂಲೆಯಲ್ಲಿ ಎಲ್ಲೋ ಇದ್ದ ಪ್ರೀತಿಯನ್ನು ಹೃದಯ ತಂದು ಅವನ ಮುಂದೆ ನಿಲ್ಲಿಸುತ್ತಿತ್ತು. ಬೆಳದಿಂಗಳ ರಾತ್ರಿಯಲ್ಲಿ, ಸರಿಯುವ ಮಳೆಯಲ್ಲಿ, ಸಂಜೆಯ ತಂಗಾಳಿ ತಂಪಲ್ಲಿ ಅವಳ ಸುಳಿವು ಇದ್ದಂತೆ ಆಗಿ ಅವನ ಮನಸ್ಸನ್ನು ರಾಡಿ ಮಾಡುತ್ತಿತ್ತು. ಇಂದು ಅವಳನ್ನು ನೆನಪಿಸಿಕೊಳ್ಳುತ್ತಾ ಬಾಲ್ಕನಿಯಲ್ಲಿ ನಿಂತು ಬೆಳದಿಂಗಳ ಚಂದಿರನನ್ನು ನೋಡುತ್ತಾ ಇದ್ದವ ಕಣ್ಣಿಂದ ಜಾರಿದ ಒಂದು ಹನಿ ಬಿಂದುವನ್ನು ಒರೆಸುತ್ತಾ ಅವಳು ಎಲ್ಲೇ ಇದ್ರೂ ಚೆನ್ನಾಗಿರಲಿ ಅಂತ ಬಯಸಿದ್ದ. ಇದಲ್ಲವೇ ನಿಜವಾದ ಪ್ರೀತಿ? ಇತ್ತ ಕಿಟಕಿ ಆಚೆಯಿಂದ ಅದೇ ಚಂದಿರನನ್ನು ನೋಡುತ್ತಿದ್ದ ಭಕ್ತಿ ಕರ್ಣನನ್ನು ನೆನೆದು ನಿಂತಿದ್ದಳು. ಕಣ್ಣುಗಳು ಅವುಗಳ ಪಾಲಿಗೆ ಕಣ್ಣೀರನ್ನು ಹರಿಸುತ್ತಿದ್ದವು. ಅವನ ಪ್ರೀತಿ, ಅವನ ನೋಟ, ಅವನ ಮಾತು ಎಲ್ಲವೂ ಅವಳಿಗೆ ಇನ್ನೂ ಅವನು ಜೀವಂತವಾಗಿದ್ದಾನೆ ಎಂಬಂತೆ ಕಾಡುತ್ತಿತ್ತು. ಒಮ್ಮೊಮ್ಮೆ ಅವನು ಅವಳ ಅಕ್ಕಪಕ್ಕದಲ್ಲಿ ಇರುವಂತೆ ಭ್ರಮೆಯಲ್ಲಿ ಇರುತ್ತಿದ್ದಳು. ಎಷ್ಟು ಕಷ್ಟ ಆದರೂ ಅಳಬಾರದು ಅಂತ ಅಂದುಕೊಳ್ಳುತ್ತಿದ್ದವಳು ಅವನ ನೆನಪಿನ ತಂಪುಗಾಳಿ ಸೋಕಿದರೂ ಸಾಕು, ಹುಡುಗಿ ನೋವಿನಿಂದ ನಲುಗಿ ಹೋಗುತ್ತಿದ್ದಳು. ಆಗಲೇ ಆರ್ಯ ಬಂದು ತಿಂಗಳುಗಳೇ ಕಳೆದಿದ್ದವು. ಅವರುಗಳೆಲ್ಲ ಮೊದಲಿನಂತೆ ಇದ್ದರೂ ಕೆಲಸ ಮಾಡುತ್ತಾ, ಸ್ನೇಹಿತರನ್ನು ಮೀಟಾಗುತ್ತಾ, ತಮಾಷೆ ಹರಟೆ, ಜೀವನದಲ್ಲಿ ಬಂದ ಕಷ್ಟವನ್ನು ಎದುರಿಸುತ್ತಾ ಏಳು ಬೀಳುಗಳಲ್ಲಿ ಅವರುಗಳ ದಾರಿ ಸಾಗಿಸುತ್ತಿದ್ದ. ಒಮ್ಮೆ ಮೋಹಿತ್ಗೆ ಫೋನ್ ಮಾಡಿದ ಅಶೋಕ್ ಭಕ್ತಿ ಬಂದಿಲ್ಲ ಅಂತ ಹೇಳಿದ. ಮೋಹಿತ್ ಅವಳಿಗೆ ಫೋನ್ ಮಾಡಿದಾಗ ಅದು ವ್ಯಾಪ್ತಿ ಪ್ರದೇಶದಿಂದ ಹೊರಗಿದ್ದಾರೆ ಅಂತ ಹೇಳಿದ್ದು ಕೇಳಿ ಅವನಿಗೆ ಗಾಬರಿಯಾಗಿತ್ತು. ತಕ್ಷಣ ಆರ್ಯನಿಗೆ ಕಾಲ್ ಮಾಡಿದವನೇ ಸಿಗಲು ಹೇಳಿದ. ಮೂವರು ಒಂದು ಕಡೆ ಸಿಕ್ಕಿದಾಗ ಬೆಳಿಗ್ಗೆ ಫೋನ್ ಮಾಡಿದಾಗ ಬರ್ತಾ ಇದ್ದೀನಿ ಅಂತ ಹೇಳಿದವಳು, ಆದರೆ ಇಷ್ಟೊತ್ತಾದರೂ ಅವಳು ಕೆಲಸಕ್ಕೆ ಬಂದಿಲ್ಲ ಅಂತ ಅಶೋಕ್ ಹೇಳಿದಾಗ ಎಲ್ಲಿಗೆ ಹೋಗಿರಬಹುದು ಅಂತ ಯೋಚಿಸುತ್ತಿದ್ದ ಆರ್ಯ. ನನಗೆ ಗೊತ್ತಾಯಿತು ಅಂತ ಮೋಹಿತ್ ಹೇಳಿದಾಗ ಎಲ್ಲಿಗೆ ಅಂತ ಕೇಳಿದ ಆರ್ಯ. ಕರ್ಣ ಅವರ ಸಮಾಧಿ ಅಂದಾಗ ಎಲ್ಲರಿಗೂ ಭಯವಾಗಿತ್ತು. ಹಿಂದೆ ಒಂದೆರಡು ಸಲ ನಮಗೆ ಹೇಳದೆ ಹೋಗಿದ್ಲು, ಇವತ್ತು ಹೋಗಿರಬಹುದು ಅಂದಾಗ ಅದು ಎಲ್ಲಿರೋದು ಅಂತ ಕೇಳಿದ ಆರ್ಯ. ಅವರ ಫಾರ್ಮ್ ಹೌಸ್ ಸಿಟಿಯಿಂದ ಹೊರಗೆ ಹೋಗಬೇಕು ಕಣೋ, ತುಂಬ ದೂರ, ಬಸ್ ಇಳಿದು ನಡ್ಕೊಂಡು ಹೋಗಬೇಕು, ಇಲ್ಲ ಆಟೋ ಕಾರ್ ಬೈಕ್ನಲ್ಲಿ ಹೋಗಬಹುದು ಅಂತ ಹೇಳಿದಾಗ ನಡೀರಿ ಹೋಗೋಣ ಅಂತ ಮೂವರು ಬೈಕೇರಿ ಅಲ್ಲಿಗೆ ನಡೆದಿದ್ದರು. ಗೇಟ್ ದಾಟಿ ಮುಂದೆ ಬಂದಾಗ ಇದೇನೋ ಇಷ್ಟು ದೊಡ್ಡದಿದೆ ಈ ತೋಟ ಎಲ್ಲ ಅವರದ್ದೇನಾ ಅಂದಾಗ ಹ್ಞೂ ಕಣೋ ಅಂತ ಹೇಳುತ್ತಾ ಮುಂದೆ ನಡೆದರು. ಅವರ ಊಹೆ ಸರಿಯಾಗಿತ್ತು. ಅಲ್ಲಿ ಸಮಾಧಿ ಹತ್ತಿರ ಕುಳಿತು ಅಳುತ್ತಿದ್ದಳು. ಇವರ ಹೆಜ್ಜೆ ಸಪ್ಪಳ ಕೇಳಿ ಭಯದಿಂದ ಹಿಂತಿರುಗಿ ನೋಡಿದವಳ ಮೇಲೆ ವಿಪರೀತ ಕೋಪ ಬಂದಿತ್ತು ಆರ್ಯನಿಗೆ. ಅವಳ ಬಳಿ ಬಂದವನೇ ತೆಗೆದು ಎರಡು ಬಿಟ್ಟ ಅಂದರೆ ತಲೆಗೆ ಹತ್ತಿರ ಹುಚ್ಚು ಎಲ್ಲ ಬಿಟ್ಟು ಹೋಗಬೇಕು ಈಡಿಯಟ್, ತಗೋಬಂದು ತಲೆ ಕೆಟ್ಟಿದ್ಯಾ ನಿಂಗೆ? ಸ್ವಲ್ಪನಾದರೂ ಬುದ್ಧಿ ಬೇಡ್ವಾ? ಯಾರಿಗೂ ಹೇಳದೆ ಇಷ್ಟು ದೂರ ಒಬ್ಬಳೇ ಬಂದಿದ್ದೀಯಾ? ಏನೇ ಬಂದಿರೋದು ನಿಂಗೆ? ನಾನ್ಸೆನ್ಸ್. ಯಾವನಾದರೂ ಫಾಲೋ ಮಾಡಿಕೊಂಡು ಬಂದು ಏನಾದರೂ ತೊಂದರೆ ಮಾಡಿದರೆ ಏನೇ ಮಾಡ್ತಿದ್ಯಾ? ಅಷ್ಟು ಗೊತ್ತಾಗಲ್ವ ನಿಂಗೆ? ಇಷ್ಟು ದೂರ ಬಂದು ಇಷ್ಟು ದೊಡ್ಡ ತೋಟದಲ್ಲಿ ಒಬ್ಬಳೇ ದೆವ್ವದ ಥರ ಅಳ್ತಿದ್ದೀಯಾ ಅಂತ ಕೋಪದಲ್ಲಿ ಹೇಳಿದವನ ಮುಖ ನೋಡುತ್ತಾ, ಅದೆಲ್ಲ ಗೊತ್ತಾಗ್ಲಿಲ್ಲ ನನಗೆ, ಬರಬೇಕು ಅನಿಸ್ತು ಬಂದೆ ಅಂದವಳ ಮೇಲೆ ಅವಳಿಗೆ ಎರಡು ಬಿಡುವಷ್ಟು ಕೋಪ ಬಂದಿತ್ತು ಆರ್ಯನಿಗೆ. ಬರಬೇಕಂತೆ ಅನಿಸ್ತಂತೆ, ಬಂದಳಂತೆ. ನನಗೆ ಬರ್ತಿರೋ ಕೋಪಕ್ಕೆ ಸರಿಯಾಗಿ ನಾಲ್ಕು ಬಾರಿಸಬೇಕು ಅನಿಸ್ತಿದೆ. ಬರುವಾಗ ನಮಗೆ ಯಾರಿಗಾದರೂ ಒಬ್ಬರಿಗೆ ಹೇಳಬೇಕು ಅನ್ನುವಷ್ಟು ಕಾಮನ್ ಸೆನ್ಸ್ ಇಲ್ವಾ ನಿಂಗೆ? ನಾವೆಲ್ಲ ನಿನ್ನ ಪಾಲಿಗೆ ಸತ್ತೋಗಿದ್ದೀವ ಗೂಬೆ ತಂದು ಅಂತ ರೇಗಿದವನೇ ಬಕೆಟ್ಗಟ್ಟಲೆ ಕಣ್ಣೀರು ಸುರಿಸಿದ್ದು ಆಯಿತು, ಇನ್ನೂ ಇದೆಯಾ ಅಂದಾಗ ಸುಮ್ಮನೆ ತಲೆ ಬಗ್ಗಿಸಿ ಇದ್ದವಳಿಗೆ ಹೋಗು, ಹೋಗಿ ಇನ್ನೂ ಹತ್ತು ಬಾ, ಸತ್ತಿರೋರು ವಾಪಸ್ ಎದ್ದು ಬರಬಹುದು ಅಂದವನೇ ನಾವು ಇಲ್ಲೇ ಇರ್ತೀವಿ ಹೋಗಮ್ಮ ತಾಯಿ ಅಂದಾಗ ಅಲ್ಲಿಂದ ಸಮಾಧಿ ಬಳಿ ಹೋದವಳೆ ಅಲ್ಲಿದ್ದ ಎಲೆಯನ್ನು ಸರಿಸಿ ತಾನು ತಂದಿದ್ದ ಹಾರವನ್ನು ಮೇಲೆ ಹಾಕಿ ಕೈ ಮುಗಿದು ನಿಂತಳು. ಅಲ್ಲಿಯವರೆಗೂ ಕೋಪದಿಂದ ಇದ್ದ ಆರ್ಯ ಅಲ್ಲಿದ್ದ ಸಮಾಧಿಗೆ ನಾಲ್ಕು ಕಂಬದ ಸಹಾಯದಿಂದ ಚಪ್ಪರದಂಗೆ ಕಟ್ಟಿಸಿದ್ದನ್ನು ನೋಡಿದ. ಅಲ್ಲಿದ್ದ ಕರ್ಣನ ಫೋಟೋ ನೋಡಿದ ಆರ್ಯ ಮೊದಲ ಬಾರಿಗೆ ಕರ್ಣನ ನಗುವಿನ ಫೋಟೋ ನೋಡಿದವನೇ ಮೂಕನಂತೆ ನೋಡುತ್ತಾ ನಿಂತ. ಮುಖದಲ್ಲಿ ಅದೆಷ್ಟು ನೈಜತೆ ಇದೆ, ಎದುರಿಗೆ ಜೀವಂತವಾಗಿ ಇದ್ದಾರೇನೋ ಅನಿಸ್ತಿದೆ ನನಗೆ, ಹೀಗೆ ಅನಿಸ್ತಿದೆ, ಇನ್ನು ಇವಳು ಹೀಗೆ ಆಡೋದರಲ್ಲಿ ತಪ್ಪಿಲ್ಲ ಅಂತ ಅಂದುಕೊಂಡು ನಿಂತಿದ್ದ. ವಾಪಸ್ ಬಂದವಳೆ ಹೋಗೋಣ ಅಂದಾಗ ಮುಂದೆ ನಡೆಯುತ್ತಿದ್ದವಳ ಕೈ ಹಿಡಿದ ಆರ್ಯ, ಇನ್ಮೇಲೆ ಬರಬೇಕು ಅಂದರೆ ನಮ್ಮಲ್ಲಿ ಯಾರಿಗಾದರೂ ಒಬ್ಬರಿಗೆ ಹೇಳು, ಕರ್ಕೊಂಡು ಬರ್ತೀವಿ, ಅದು ಬಿಟ್ಟು ಹೀಗೆಲ್ಲ ಒಬ್ಬಳೆ ಬರಬೇಡ, ಇವಾಗಿನ ಪ್ರಪಂಚ ಸರಿ ಇಲ್ಲ ಕಣೆ, ನೀನು ಒಬ್ಬಳೆ ಬಂದು ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡ್ತೀಯಾ ಅಂದಾಗ, ಹೌದು ಭಕ್ತಿ, ಎಳೆ ಮಗುವನ್ನು ಬಿಡದೇ ಇರೋ ಕಾಲ ಇದು, ಯಾರನ್ನು ನಂಬುವುದಕ್ಕೆ ಆಗಲ್ಲ, ನಿಂಗೆ ಏನಾದರೂ ಆದರೆ ನಮಗೆ ತಡ್ಕೊಳ್ಳೋಕೆ ಆಗಲ್ಲ ಕಣೆ, ನಿನ್ನ ಕಳ್ಕೊಳ್ಳೋಕೆ ಇಷ್ಟನೂ ಇಲ್ಲ, ಪ್ಲೀಸ್ ಇನ್ಮೇಲೆ ಈ ಥರ ಮಾಡಬೇಡಮ್ಮ ಮೋಹಿತ್ ಅಂದಾಗ, ಇಲ್ಲ ಕಣೋ, ಇನ್ಮೇಲೆ ಈ ಥರ ಮಾಡಲ್ಲ ಸಾರಿ ಅಂದವಳ ಕಣ್ಣು ಒರೆಸಿ ಅಲ್ಲಿಂದ ಕರೆದುಕೊಂಡು ಹೋಗಿದ್ದರು. ಎಲ್ಲರೂ ಕಾಫಿ ಡೇಯಲ್ಲಿ ಕುಳಿತಿದ್ದಾಗ ಲೈಫ್ ಯಾಕೋ ಬೋರ್ ಆಗ್ತಿದೆ ಕಣ್ರು, ಏನು ಮಾಡೋದು ಗೊತ್ತಾಗ್ತಿಲ್ಲ ಅಂತ ಮೋಹಿತ್ ಹೇಳಿದಾಗ ಒಂದೆರಡು ದಿನ ಎಲ್ಲಾದರೂ ಟ್ರಿಪ್ ಹೋಗೋಣ ಅಂತ ಅಶೋಕ್ ಕೇಳಿದ. ಎಲ್ಲರೂ ಅವನ ಮುಖ ನೋಡಿದರು. ಏನೋ ಬೋರ್ ಅಂದಿದ್ದಕ್ಕೆ ಐಡಿಯಾ ಕೊಟ್ಟೆ, ಇಷ್ಟ ಆದರೆ ತಗೊಳ್ಳಿ, ಇಲ್ಲ ಬಿಡಿ, ಒಳ್ಳೆ ತಿಂದು ಹಾಕೋ ರೇಂಜಿಗೆ ಲುಕ್ ಕೊಡಬೇಡಿ ಅಂದಾಗ, ನಿನ್ನ ಐಡಿಯಾ ಚೆನ್ನಾಗಿದೆ, ಆದರೆ ಎಲ್ಲಿಗೆ ಹೋಗೋದು ಅಂತ ಹೇಳಿದ ಆರ್ಯ. ಶೃಂಗೇರಿ ಅಂತ ಮೋಹಿತ್ ಹೇಳಿದಾಗ, ಸೂಪರ್, ಈ ವೀಕ್ ಲಾಸ್ಟ್ ಹೋಗೋಣ, ಎಲ್ಲರೂ ಮನೆಯಲ್ಲಿ ಹೇಳಿ, ಅಷ್ಟರಲ್ಲಿ ಎಲ್ಲ ವ್ಯವಸ್ಥೆ ಮಾಡಿಕೊಳ್ಳೋಣ ಅಂತ ಆರ್ಯ ಹೇಳಿದಾಗ, ಧೃತಿನ ಕರೆಯೋಣ ಕಣೋ ಅಂತ ಅಶೋಕ್ ಹೇಳಿದಾಗ, ಸರಿ ಬಿಡಪ್ಪ ನಿಮ್ಮಂತೆ ಆಗಲಿ ಅಂತ ಹೇಳಿದ ಅಶೋಕ್. ನಾನು ಬರಲ್ಲ, ನೀವು ಹೋಗ್ಬನ್ನಿ ಅಂತ ಭಕ್ತಿ ಹೇಳಿದಾಗ, ಯಾಕೆ ಅಂದಿದ್ದ ಮೋಹಿತ್.
ಸುಮ್ಮನೆ ನನಗೆ ಇಂಟ್ರೆಸ್ಟ್ ಇಲ್ಲ, ನೀವು ಹೋಗಿ ಬನ್ನಿ ಅಂದಾಗ ಬಾಯಿ ಮುಚ್ಕೊಂಡು ಬರ್ತಿರಬೇಕು ಅಷ್ಟೆ, ಇಲ್ಲದೆ ಇರೋ ಅವತಾರ ಆಡಿದರೆ ಸರಿಯಾಗಿ ತಿಂತೀಯ ನನ್ನ ಹತ್ರ ಅಂತ ಆರ್ಯ ಹೇಳಿದಾಗ, ಇಲ್ಲ ಆರ್ಯ, ಅಮ್ಮನ ಕೇಳಬೇಕು, ಇವಾಗ ಸದ್ಯಕ್ಕೆ ಬರುವಷ್ಟು ದುಡ್ಡು ಇಲ್ಲ ಅಂತ ಹೇಳಿದಾಗ ಆಂಟಿ ಒಪ್ಕೊಳ್ತಾರೆ, ಅವರನ್ನು ಒಪ್ಪಿಸೋದು ನಮಗೆ ಬಿಡು, ನಿಂಗೆ ದುಡ್ಡು ಯಾಕೆ ಬೇಕು, ಸುಮ್ಮನೆ ಎಲ್ಲದಕ್ಕೂ ನಕ್ರ ಮಾಡಬೇಡ, ತೆಪ್ಪಗೆ 3 ದಿನಕ್ಕೆ ಆಗುವಷ್ಟು ಬಟ್ಟೆ ಬರೆ ಪ್ಯಾಕ್ ಮಾಡ್ಕೊ, ನಿಮ್ಮ ಕ್ರೀಮ್ ಅದು ಇದು ಏನಿದೆ ಎಲ್ಲ ಮರೀದಂಗೆ ತಗೊಳ್ಳಿ, ಅಲ್ಲಿ ಅದು ಇಲ್ಲ ಇದು ಇಲ್ಲ ಅಂತ ರಾಗ ತೆಗಿಬೇಡಿ ಅಂತ ಆರ್ಯ. ಆರ್ಯ ಅದು ನಾನು ಅಂತ ರಾಗ ತೆಗೆದವಳಿಗೆ ಸುಮ್ಮನೆ ಇದ್ದರೆ ಸರಿ, ಇಲ್ಲ ಅಂದರೆ ಎತ್ಕೊಂಡೋಗಿ ಯಾವುದಾದರೂ ಬಿಲ್ಡಿಂಗ್ ಮೇಲಿಂದ ಎತ್ತಿ ಬಿಸಾಕಿ ಬಿಡ್ತೀನಿ ಅಷ್ಟೆ ಅಂತ ರೇಗಿದಾಗ ಮಾತಾಡದೆ ಸುಮ್ಮನೆ ಕುಳಿತಳು. ಆರ್ಯ ಬೆಂಗಳೂರಲ್ಲಿ ನಿನಗೆ ಫ್ರೆಂಡ್ ಆಗಿದ್ದ ಅಂತ ಹೇಳಿದೆ ಅಲ್ವಾ ನವೀನ್, ಅವನನ್ನು ಬರೋಕೆ ಹೇಳು ಅಂತ ಮೋಹಿತ್ ಹೇಳಿದಾಗ, ನನ್ನ ತಲೆಯಲ್ಲೂ ಅದೇ ಇತ್ತು, ಹೇಳ್ತೀನಿ ಅಂದಾಗ ಅಲ್ಲಿಗೆ ಅವರು ಶೃಂಗೇರಿ ಕಡೆ ಹೋಗೋ ಪ್ಲ್ಯಾನ್ ಫಿಕ್ಸ್ ಆಗಿತ್ತು. ನವೀನ್ಗೆ ಹೇಳಿದಾಗ ಅವನು ಬರ್ತೀನಿ ಅಂದಿದ್ದ. ಭಕ್ತಿ ಮನೆಯಲ್ಲಿ ಬಂದು ಕೇಳಿದವರಿಗೆ ಹೋಗಿ ಬಾ, ನಿಂಗೂ ಹೊರಗಡೆ ಹೋಗಿ ಬಂದರೆ ಖುಷಿಯಾಗುತ್ತೆ ಅಂತ ಅವರ ಅಮ್ಮ ಹೇಳಿದರು. ಎಲ್ಲರೂ ಮನೆಯಲ್ಲಿ ತಿಳಿಸಿ ಅಲ್ಲಿ ಎಲ್ಲೆಲ್ಲಿ ಉಳಿದುಕೊಳ್ಳಬೇಕು, ಎಲ್ಲಿಗೆ ಹೋಗಬೇಕು ಎಂಬುವುದರ ಪ್ಲ್ಯಾನ್ ಮಾಡಿ ಆರ್ಯ ಅವರ ಕಾರ್ನಲ್ಲಿ ಹೋಗುವುದು ಪಕ್ಕಾ ಆಗಿತ್ತು. ರಾತ್ರಿ ಎಲ್ಲ ತಯಾರಿ ಮಾಡಿ ಅವರು ಊರು ಬಿಟ್ಟಾಗ 11 ಆಗಿತ್ತು. ಬೆಳಗಿನ ಜಾವ ಹಾಸನ ಸಮೀಪಿಸಿದಾಗ ಅವರನ್ನು ಜಾಯಿನ್ ಆಗಿದ್ದ ನವೀನ್. ಅಲ್ಲಿಂದ ಅವರು ಹೋಗಿದ್ದು ಧರ್ಮಸ್ಥಳಕ್ಕೆ. ಹೋಟೆಲೊಂದರಲ್ಲಿ ಫ್ರೆಶ್ ಆದವರೇ ಮಂಜುನಾಥನ ದರ್ಶನ ಪಡೆದು ಅಲ್ಲಿಂದ ಹೊನ್ನಾವರಕ್ಕೆ ಹೋದರು. ಅಲ್ಲಿ ತೆಪ್ಪದಲ್ಲಿ ಒಂದು ಸುತ್ತು ಹೋಗಿ ಬಂದು ತಿಂಡಿ ತಿಂದು ಅಲ್ಲಿಂದ ಅವರು ಹೋಗಿದ್ದು ತಾಯಿ ಶಾರದಾಂಬೆ ಸನ್ನಿಧಿಗೆ. ಆ ತಾಯಿಯ ದರ್ಶನ ಪಡೆದು ಒಂದಿಷ್ಟು ಫೋಟೋಗಳು, ಸೆಲ್ಫಿಗಳು, ದೇವಸ್ಥಾನ ಹಾಗೂ ಇನ್ನುಳಿದ ಜಾಗಗಳನ್ನು ನೋಡಿ ಅಲ್ಲಿ ನೀರಿನಲ್ಲಿ ಹುಡುಗರು ಸ್ವಿಮ್ಮಿಂಗ್ ಮಾಡಿದರೆ ಇಬ್ಬರು ಹುಡುಗಿಯರು ನೀರಿನಲ್ಲಿ ಆಡಿದರು. ಅವರನ್ನು ಪೂರ್ತಿ ನೆನೆಸಿ ತೆಗೆದುಕೊಂಡು ಹೋಗಿದ್ದ ಪಾರ್ಸೆಲ್ ತಿಂಡಿಯನ್ನು ತಿಂದು ಅಲ್ಲಿಂದ ಮಡಿಕೇರಿ ಕಡೆ ಹೊರಟಾಗ ಸಂಜೆ ಮೀರಿತ್ತು. ಮಡಿಕೇರಿಯ ಹೋಟೆಲೊಂದರಲ್ಲಿ 2 ರೂಮ್ ಮಾಡಿ ಅಲ್ಲಿ ತಂಗಿದ್ದರು. ಎರಡನೆಯ ದಿನ ಮಡಿಕೇರಿಯ ಪ್ರಮುಖ ಸ್ಥಳಗಳಾದ ತಲಕಾವೇರಿ, ಹಬ್ಬಿ ಜಲಪಾತ, ಓಂಕಾರೇಶ್ವರ ದೇವಸ್ಥಾನ, ಭಾಗಮಂಡಲ, ಬ್ರಹ್ಮಗಿರಿ ಶಿಖರ, ರಾಜ್ ಸೀಟ್ನ ಅಲ್ಲಿನ ಸೂರ್ಯಾಸ್ತ ಎಲ್ಲವನ್ನು ನೋಡಿ ಮುಗಿಸಿದರು. ರಾತ್ರಿ ಅಲ್ಲಿನ ಹೋಮ್ ಸ್ಟೇಯಲ್ಲಿ ಉಳಿದಿದ್ದು ಅವರು ಅಲ್ಲಿನ ಸೂರ್ಯಾಸ್ತ ಎಲ್ಲವನ್ನು ನೋಡಿ ಮುಗಿಸಿದರು. ರಾತ್ರಿ ಅಲ್ಲಿನ ಹೋಮ್ ಸ್ಟೇಯಲ್ಲಿ ಉಳಿದಿದ್ದ ಅವರು ಫೈರಿಂಗ್ ಕ್ಯಾಪ್, ಮಾತು, ಹರಟೆ, ಹಾಡು, ಡ್ಯಾನ್ಸು ಎಲ್ಲವನ್ನು ಎಂಜಾಯ್ ಮಾಡಿದರು. ಮೊದಲು ಡ್ಯಾನ್ಸ್ ಮಾಡಲು ಒಪ್ಪದ ಭಕ್ತಿಗೆ ಎತ್ತಿಕೊಂಡು ಹೋಗಿ ಬೆಂಕಿಲಿ ಹಾಕ್ತೀನಿ ನೋಡು, ಎದ್ದು ಬಾರೆ ಅಂತ ಗದರಿಸಿ ಅವಳನ್ನು ಕರೆದುಕೊಂಡು ಹೋಗಿ ಜೊತೆಗೆ ಡ್ಯಾನ್ಸ್ ಮಾಡಿದ ಆರ್ಯ. ಭವ್ಯ ಭಕ್ತಿ ಮಲಗಿದ್ದರು. ಇವರುಗಳು ಹೊರಗಡೆ ಕುಳಿತು ಬಿಯರ್ ಬಾಟಲ್ ಕೈಯಲ್ಲಿ ಹಿಡಿದು ಮಾತನಾಡುತ್ತಿದ್ದರು. ಸಡನ್ ಆಗಿ ಟ್ರಿಪ್ ಪ್ಲಾನ್ ಯಾಕೆ ಮಾಡಿದ್ದು ನವೀನ್ ಕೇಳಿದಾಗ, ಬೋರ್ ಆಗ್ತಿತ್ತು, ಎಲ್ಲರೂ ಬರೀ ನೋವಲ್ಲಿ ಇದ್ರು, ಸೊ ಫಾರ್ ಎ ಚೇಂಜ್ ಅಂತ ಪ್ಲಾನ್ ಮಾಡಿದ್ದು ಮೋಹಿತ್ ಹೇಳಿದ. ಇವಾಗ ಹ್ಯಾಪಿ ಆಗಿದ್ದೀರಾ ಅಂದಾಗ, ಇವಾಗ ಇದ್ದೀವಿ, ಅಲ್ಲಿಗೆ ಹೋದ್ಮೇಲೆ ಮತ್ತೆ ಅದೇ ಬೇಜಾರು ಅಂತ ಆರ್ಯ ಹೇಳಿದಾಗ, ನಾವು ಈ ಪ್ಲ್ಯಾನ್ ಮಾಡಿದ್ದೆ ಭಕ್ತಿಗೋಸ್ಕರ, ಅವಳು ಇಲ್ಲಿನೂ ಹಾಗೆ ಇದ್ದಾಳೆ ಅಂತ ಹೇಳಿದ ಅಶೋಕ್ ಬಿಯರ್ ಬಾಟಲ್ ಬಾಯಿಗೆ ಇಟ್ಟಿದ್ದ.
ಅದು ನಿಜಾನೇ. ಏನು ಮಾಡೋಣ ಅಂತಾನೆ ಗೊತ್ತಾಗ್ತಿಲ್ಲ ಮಗ. ಅವಳು ನಗು ವಾಪಸ್ ಬರಬೇಕು ಮೋಹಿತ್ ಅಂದಾಗ, ಇದೆಲ್ಲ ಸ್ವಲ್ಪ ದಿನದ ಖುಷಿ ಅಷ್ಟೆ, ಆಮೇಲೆ ಅವರಿಗೆ ಅದೇ ನೋವು ಕಾಡುತ್ತೆ. ಅದರ ಬದಲು ಅವರ ಲೈಫ್ನಲ್ಲಿ ಪರ್ಮನೆಂಟ್ ಆಗಿರೋ ಖುಷಿ ಕೊಡೋದು ಬೆಟರ್ ಅಲ್ವಾ ನವೀನ್ ಅಂದಾಗ, ಹೇಗೆ ಅಂದನು ಅಶೋಕ್. ಅವರು ಕಳ್ಕೊಂಡಿರೋದು ಅವರಿಗೆ ಸಿಕ್ಕಿದ್ರೆ ಖುಷಿ ಆಗ್ತಾರೆ ಹೇಳಿದ ನವೀನ್ಗೆ. ನಿಂಗೆ ಎಲ್ಲ ಹೇಳಿದ್ದೀನಿ, ಅವಳು ಕಳ್ಕೊಂಡಿರೋದು ವಸ್ತುವಲ್ಲ, ಹುಡುಕಿ ಕೊಡೋಕೆ ವ್ಯಕ್ತಿ, ತುಂಬ ಪ್ರೀತಿ ಮಾಡಿರೋ ವ್ಯಕ್ತಿ. ಅದನ್ನು ಎಲ್ಲಿಂದ ತಂದು ಕೊಡುವುದು ಆರ್ಯ ಕೇಳಿದಾಗ, ಅವರನ್ನು ಅಷ್ಟೇ ಪ್ರೀತಿ ಮಾಡೋ ವ್ಯಕ್ತಿ ಅವರ ಜೀವನದಲ್ಲಿ ಮತ್ತೆ ಬರಬೇಕು. ಆ ಪ್ರೀತಿಯಲ್ಲಿ ಆ ನೋವು ಮರೆತು ಹೋಗ್ತಾರೆ ನವೀನ್ ಹೇಳಿದಾಗ, ಅಂದರೆ ಮತ್ತೆ ಪ್ರೀತಿ ಮದುವೆನಾ? ಹಾಂ, ಯಾರಾದರೂ ಅವರನ್ನು ಪ್ರೀತಿ ಮಾಡೋರು ಇಲ್ಲ ಅವರನ್ನು ಮದುವೆ ಆಗೋರು ಅವರಿಗೆ ಕೊಡೋ ಪ್ರೀತಿಯಿಂದ ಈ ಘಟನೆ ಮರೀತಾರೆ. ಅವಳು ಅಷ್ಟು ಸುಲಭಕ್ಕೆ ಒಪ್ಪೋದಿಲ್ಲ, ಹಠಮಾರಿ ಅವಳು ಆರ್ಯ ಹೇಳಿದಾಗ, ಅವರು ಅಷ್ಟೇ ಅಲ್ಲ, ಯಾರೂ ಅಷ್ಟು ಸುಲಭಕ್ಕೆ ಒಪ್ಪೋದಿಲ್ಲ, ನಾವುಗಳು ಒಪ್ಪಿಸಬೇಕು ಅಂತ ನವೀನ್ ಅಂದಾಗ, ಅಂದರೆ ಬಲವಂತವಾಗಿ ಮೋಹಿತ್ ಹೇಳಿದ. ಹೌದು, ಬಲವಂತವಾಗಿ ಮೊದಲು ಒಪ್ಪಿಕೊಂಡು ಕಷ್ಟ ಆಗುತ್ತೆ, ಹಿಂಸೆ ಆಗುತ್ತೆ, ಆಮೇಲೆ ಅಡ್ಜಸ್ಟ್ ಆದರೆ ಅದೇ ಇಷ್ಟ ಆಗ್ತಾ ಹೋಗುತ್ತೆ. ಅಕಸ್ಮಾತ್ ಇಷ್ಟ ಆಗಲಿಲ್ಲ ಅಂದರೆ? ಆಗುತ್ತೆ ಆರ್ಯ, ಇಷ್ಟ ಆಗಲೇಬೇಕು. ಒಬ್ಬರ ಜೊತೆಗೆ ನಾವು ಬೆರೆತು ಹೋಗ್ಬಿಟ್ರೆ ಆಮೇಲೆ ಅವರೇ ಇಷ್ಟ ಆಗ್ತಾರೆ. ಅವರೊಡನೆ ಮಾತು, ನಾವು ಕಳೆಯೋ ಸಮಯ ಅವರನ್ನು ಹತ್ತಿರ ಮಾಡಿಸುತ್ತೆ. ಅಲ್ಲದೆ ನಮ್ಮ ಲೈಫ್ನಲ್ಲಿ ಯಾರಾದರೂ ಒಬ್ಬರು ಇಷ್ಟ ಆಗಲೇಬೇಕು ಅಲ್ವಾ? ಅದು ಅನಿವಾರ್ಯತೆ ಆಗಲ್ವಾ ಅಶೋಕ್ ಕೇಳಿದ. ಖಂಡಿತ ಅನಿವಾರ್ಯತೆಯೇ. ಆದರೆ ಬದುಕು ಜೀವನಾನೇ ಅನಿವಾರ್ಯತೆ ಅಲ್ವಾ? ನಮಗೆ ಅಲ್ಲ ಅಂದರೂ ನಮ್ಮ ಜೊತೆ ಇರೋರಿಗೆ ಬದುಕಲೇಬೇಕು. ಆವಾಗ ಅನಿವಾರ್ಯವಾಗಿ ಜೊತೆಗೆ ಇರೋದನ್ನು ಒಪ್ಪಿಕೊಳ್ತೀವಿ. ಫಾರ್ ಎಕ್ಸಾಂಪಲ್, ನಮಗೆ ಕೆಲಸಕ್ಕೆ ಹೋಗೋದು ಇಷ್ಟ ಆಗಲ್ಲ, ಆರಾಮಾಗಿ ಇರುವುದು ಇಷ್ಟ, ಆದರೂ ಕೆಲಸಕ್ಕೆ ಹೋಗ್ತೀವಿ ಅಂದರೆ ಅದು ಅನಿವಾರ್ಯತೆ ತಾನೆ ಅಂದಾಗ, ಎಸ್ ಕರೆಕ್ಟ್. ಅವಳ ಲೈಫಿನಲ್ಲಿ ಯಾರಾದರೂ ಎಂಟ್ರಿ ಆದರೆ ಖಂಡಿತ ಅವಳು ಬದಲಾಗ್ತಾಳೆ. ಆರ್ಯ ಒಂದು ವಿಷಯ ಯೋಚಿಸಿ ನುಡಿದಿದ್ದ. ನಿಜ ಆರ್ಯ, ಸ್ವಲ್ಪ ಟೈಮ್ ತಗೋಬಹುದು, ಆದರೆ ಅವರು ಮನಸ್ಸು ಬದಲಾಯಿಸ್ತಾರೆ. ನಾನು ಯಾಕೆ ಹೇಳುತ್ತಿದ್ದೇನೆ ಅಂದರೆ ಅವರು ಎಲ್ಲರ ಎದುರಿಗೆ ನಗ್ತಾ ಇದ್ರು, ಮನಸ್ಸಲ್ಲಿ ಇನ್ನೂ ಅಳ್ತಾ ಇದ್ದಾರೆ ಅನ್ಸುತ್ತೆ ನವೀನ್ ಹೇಳಿದ. ಅನ್ಸೋದೇನು, ಅದು ನಿಜಾನೇ. ಅವಳು ಇನ್ನೂ ಆ ನೋವಲ್ಲಿ ಇರೋದು ಅಳೋದು ಮಾಡ್ತಾಳೆ, ಅದನ್ನು ನೋಡೋಕೆ ಆಗಲ್ಲ. ಅವಳು ಯಾವಾಗಲೂ ಖುಷಿಯಾಗಿರಬೇಕು ಅಂತ ಹೇಳಿದ ಮೋಹಿತ್. ಕೈಯಲ್ಲಿ ಇದ್ದ ಬಾಟಲ್ ಖಾಲಿ ಮಾಡಿ ಇಟ್ಟಿದ್ದ. ಇಲ್ಲಿಂದ ಹೋದ್ಮೇಲೆ ಅದಕ್ಕೆ ಕೆಲಸ ಮಾಡ್ತೀನಿ. ಅವಳ ಮದುವೆ ಮಾತುಕತೆಯೇ ನಾನು ಮಾಡೋ ಮೊದಲ ಕೆಲಸ ಆರ್ಯ ನಿರ್ಧರಿಸಿ ಹೇಳಿದ. ಲೋ, ಇನ್ನು ಹುಡುಗ ಸಿಗಬೇಕು ಅಲ್ವಾ ಮೋಹಿತ್ ಕೇಳಿದ. ಹುಡುಗ ಸಿಕ್ಕಿದ್ದಾನೆ ಅಂದವನ ಮಾತಿಗೆ ಯಾರೋ ಎಲ್ಲರೂ ಆರ್ಯನ ಮುಖ ನೋಡುತ್ತಾ ಕೇಳಿದಾಗ, ಅಮ್ಮಂಗೆ ಮೊದಲಿಂದಾನು ಭಕ್ತಿನ ಸೊಸೆ ಮಾಡ್ಕೊಳ್ಳೋಕೆ ತುಂಬ ಇಷ್ಟ ಅಂತ ಹೇಳಿದರು. ಅಂದರೆ ಅಣ್ಣನಿಗೆ ತಂದುಕೊಳ್ಳೋಕೆ. ಅದರ ಬಗ್ಗೆ 2 ವರ್ಷದ ಹಿಂದೆಯೇ ನನ್ನ ಹತ್ರ ಮಾತಾಡಿದರು. ಸೊ ಇಲ್ಲಿಂದ ಹೋದ್ಮೇಲೆ ಅಮ್ಮನ ಹತ್ತಿರ ಕೇಳ್ತೀನಿ ಅಂದಾಗ, ವಾವ್ ಸೂಪರ್ ಆರ್ಯ, ನಿಮ್ಮನೆಗೆ ಅವಳು ಬಂದರೆ ಸೂಪರಾಗಿ ಇರುತ್ತಾಳೆ, ಆಂಟಿಯಿಂದ ಯಾವ ಕಾಟ ಇರಲ್ಲ, ನಿಮ್ಮ ಅಣ್ಣನೂ ಜೋರಾದ ವ್ಯಕ್ತಿಯಲ್ಲ, ಇಬ್ಬರು ಸೈಲೆಂಟಾಗಿ ಸೂಪರಾಗಿ ಇರ್ತಾರೆ. ಅಶೋಕ್ ಕೇಳಿದಾಗ ಅಲ್ವಾ, ಇನ್ನೊಂದು ಅವಳು ನಮ್ಮ ಮನೆಯಲ್ಲಿ ಇರ್ತಾಳೆ ಅಂದರೆ ನಮ್ಮ ಸ್ನೇಹನೂ ಶಾಶ್ವತವಾಗಿ ಇರುತ್ತೆ. ಹೌದು ಆರ್ಯ, ಸೂಪರ್ ಅಂತ ಹೇಳಿದ ನವೀನ್. ಎಲ್ಲರ ಕೈಯಲ್ಲಿ ಇದ್ದ ಬಿಯರ್ ಬಾಟಲ್ ಖಾಲಿಯಾಗಿತ್ತು. ಮಗ ಇನ್ನೊಂದು ಬಾಟಲ್ ತರಲ ಅಂದಾಗ, ಇಷ್ಟೇ ಸಾಕು, ಇಷ್ಟಕ್ಕೆ ತೂರಾಡ್ತಿದ್ದೀಯಾ, ಇನ್ನೊಂದಂದರೆ ಅಷ್ಟೇ ನಿನ್ನ ರೂಮ್ಗೆ ಹೊತ್ಕೊಂಡು ಹೋಗಬೇಕಾಗುತ್ತೆ, ಸಾಕು ಬಾರಪ್ಪ ಅಂತ ಹೇಳಿ ಸ್ವಲ್ಪ ಹೊತ್ತು ಅದು ಇದು ಮಾತಾಡಿ ಮಲಗಲು ಹೋದರು. ಮರುದಿನ ಎಲ್ಲ ಚಿಕ್ಕಮಗಳೂರು ದಾರಿ ಹಿಡಿದು ಅಲ್ಲಿನ ಟ್ರೆಕ್ಕಿಂಗ್ ಎಲ್ಲವನ್ನು ನೋಡಿ ವಾಪಸ್ ಊರಿಗೆ ಹೊರಟಾಗ ನವೀನ್, ನೀನು ಬಾರೋ ನಮ್ಮ ಮನೆಗೆ ಅಂತ ಆರ್ಯ ಕರೆದ. ನಿನ್ನ ಮದುವೆಗೆ ಬರ್ತೀನಿ ಅಂತ ಹೇಳಿದ ನವೀನ್ ಭವ್ಯ ಫೋನ್ ನಂಬರ್ ತಗೊಳ್ಳುವುದು ಮರೆಯಲಿಲ್ಲ. ಅವನು ಬೆಂಗಳೂರಿಗೆ ನಡೆದರೆ ಇವರು ತಮ್ಮ ಗೂಡು ಸೇರಿದರು. ಟ್ರಿಪ್ ಮುಗಿಸಿ ಬಂದವರು ತಮ್ಮ ತಮ್ಮ ಕೆಲಸಗಳಲ್ಲಿ ತೊಡಗಿದರು. ಆರ್ಯ ಅವನ ಅಮ್ಮನ ಹತ್ತಿರ ಮದುವೆ ವಿಚಾರ ಮಾತನಾಡಿದಾಗ ಅವರು ನಂಗೂ ಅದೇ ಯೋಚನೆ ಬಂದಿತ್ತು, ಆದರೆ ಅವಳು ಇಷ್ಟು ಬೇಗ ಒಪ್ಪಿಕೊಳ್ಳೋದಿಲ್ಲ ಅಂತ ಸುಮ್ಮನೆ ಇದ್ದೇ ಕಣೋ ಅಂದಾಗ, ಅಣ್ಣನ ನೀನು ಒಪ್ಪಿಸು, ಅವಳನ್ನು ನಾನು ಒಪ್ಪಿಸ್ತೀನಿ ಅಂದಾಗ ಟೈಮ್ ಬರಲಿ ಅಂತ ಸುಮ್ಮನಾದರು. ಅವತ್ತು ಭಾನುವಾರ ಮಧ್ಯಾಹ್ನ ಮನೆಯಲ್ಲಿ ಇದ್ದರು ಅಭಿ ಆರ್ಯ ಟಿವಿ ನೋಡುತ್ತಾ ಕುಳಿತಿದ್ದರು. ಪ್ರಸನ್ನ ಎಲ್ಲೋ ಹೊರಗೆ ಹೋಗಿದ್ದರು. ಇದೇ ಸರಿ ಸಮಯ ಅಂತ ಅಂದ್ಕೊಂಡ ಜ್ಯೋತಿ ಅಭಿ ಹತ್ತಿರ ಮದುವೆ ಬಗ್ಗೆ ಮಾತನಾಡಲು ಬಂದಿದ್ದರು. ಅಭಿ ಅಂತ ಪಕ್ಕದಲ್ಲಿ ಬಂದು ಕುಳಿತಾಗ ಏಳಮ್ಮ ಅಂದಿದ್ದ ಫೋನ್ ಕೈಯಲ್ಲಿ ಹಿಡಿದು. ಅದು ಆರ್ಯ ಓದು ಮುಗಿಸಿಕೊಂಡು ಬರಲಿ, ಆಮೇಲೆ ಮದುವೆ ಆಗ್ತೀನಿ ಅಂದಿದ್ದೆ ಅಂದರು. ಮದುವೆಗೆ ಏನಮ್ಮ ಅವಸರ ಅಂದಿದ್ದ. ಏನೋ ಹಿಂಗೆ ಹೇಳ್ತೀಯಾ, ಅವಾಗ ಆರ್ಯ ಓದು ಮುಗಿಲಿ ಮದುವೆ ಆಗ್ತೀನಿ ಅಂದಿದ್ದೆ, ಅವಾಗ ಒಂದು ಥರ ಹೇಳಿದ್ದೆ, ಇವಾಗ ಒಂದು ಥರ ಹೇಳ್ತಿದ್ದೀಯಾ, ಅದೆಲ್ಲ ಗೊತ್ತಿಲ್ಲ, ಮದುವೆಗೆ ಹೋಗ್ತೀಯೋ ಇಲ್ವಾ ಹೇಳು ಅಂದಾಗ, ಅಮ್ಮ ಅದು ಹಂಗಲ್ಲ ಅಂದಾಗ, ಅದು ಇಲ್ಲ ಇದು ಇಲ್ಲ, ಇವಾಗ ನೀನು ಒಪ್ತೀಯಾ ಇಲ್ವಾ ಹೇಳು ಅಂದರು. ಸರಿ ಅಂದಿದ್ದ. ನನ್ನ ಮಗ ಜಾಣ, ನಿಂಗೆ ಒಳ್ಳೆ ಹುಡುಗಿನೇ ನೋಡಿದ್ದೀನಿ, ಗೊತ್ತಿರೋಳು, ನೋಡೋಕೆ ಗೊಂಬೆ ಥರ ಇದ್ದಾಳೆ ಅಂದಾಗ ಅವನಿಗೆ ನಿಜವಾಗಿಯೂ ಆಘಾತವಾಗಿತ್ತು. ಅಮ್ಮ ಆಗಲೇ ಹುಡುಗಿ ನೋಡಿದ್ಯಾ, ಯಾರು ಹುಡುಗಿ ಅಂದಾಗ ನಿನಗೂ ಗೊತ್ತಿರೋಳೆ, ನಮ್ಮ ಭಕ್ತಿ ಕಣೋ ಅಂತ ಖುಷಿಯಿಂದ ಹೇಳಿದಾಗ, ಏನಮ್ಮ ಹೇಳ್ತಿದ್ದೀಯಾ ನೀನು, ಅದೆಲ್ಲ ಸಾಧ್ಯ ಇಲ್ಲ, ಅವಳು ಆರ್ಯ ಫ್ರೆಂಡು, ಅವಳನ್ನು ನಾನು ಮದುವೆ ಆದರೆ ನೋಡಿದವರು ಏನು ಅಂದ್ಕೊಳ್ಳೋದಿಲ್ಲ ಹೇಳು ಅಂದಿದ್ದ. ಅವನಿಗೆ ಅವಳ ಜೊತೆ ಮದುವೆಯ ಮಾತು ಊಹಿಸಲು ಸಾಧ್ಯವಿರಲಿಲ್ಲ. ಯಾರು ಏನು ಅಂತಾರೆ, ಯಾಕೆ ಅಂತಾರೆ, ನಾವು ಇಷ್ಟಪಟ್ಟು ಮದುವೆ ಮಾಡಿಕೊಳ್ಳುತ್ತಿದ್ದೇವೆ ಅಂತ ಹೇಳಿದರೆ ಆಯಿತು ಅಂದಾಗ ನಮ್ಮ ಬಗ್ಗೆ ತಪ್ಪಾಗಿ ತಿಳ್ಕೊತಾರೆ ಅಷ್ಟೆ. ನಾನು ಅವಳನ್ನು ಮದುವೆ ಆಗಲ್ಲ ಅಂದಾಗ ನನಗೆ ಅವಳನ್ನು ಮನೆ ಸೊಸೆ ಮಾಡ್ಕೊಬೇಕು ಅಂತ ತುಂಬ ಆಸೆ ಅಭಿ, ಸುಮ್ಮನೆ ತಕರಾರು ಮಾಡದೆ ಒಪ್ಪಿಕೊ ಅಂದರು. ನೀನು ಏನೇ ಹೇಳು ನನಗೆ ಇಷ್ಟ ಇಲ್ಲ ಅಂದವನಿಗೆ ಸರಿ, ನಿನ್ನ ಇಷ್ಟ ಬಂದಾಗ ಮಾಡ್ಕೊಳ್ಳಪ್ಪ, ನಾನು ಇನ್ಮೇಲೆ ಏನು ಹೇಳೋದಿಲ್ಲ ಕೇಳೋದಿಲ್ಲ, ನಿನಗೆ ಅಮ್ಮನ ಮೇಲೆ ಪ್ರೀತಿ ಇಲ್ಲ, ಅವಳ ಮಾತಿಗೆ ನಿನ್ನ ಹತ್ರ ಬೆಲೆ ಇಲ್ಲ, ಏನಾದರೂ ಮಾಡ್ಕೊ, ಇನ್ಮೇಲೆ ನಾನು ನಿನ್ನ ಏನೂ ಕೇಳೋದಿಲ್ಲ, ಕೇಳೋದಿಲ್ಲ ಏನು, ನಿನ್ನ ಜೊತೆ ಮಾತೇ ಆಡಲ್ಲ ಆಯಿತಾ ಅಂತ ಹೇಳಿ ಎದ್ದವರ ಕೈ ಹಿಡಿದು, ಏನಮ್ಮ ನೀನು ಈ ಥರ ಎದುರಿಸ್ತಿದ್ದೀಯಾ, ನನಗೆ ಸ್ವಲ್ಪ ಟೈಮ್ ಕೊಡಮ್ಮ ಅಂದಿದ್ದ. ಬೇಡ ಬಿಡೋ, ನಿಂಗೆ ಬಲವಂತ ಮಾಡಲ್ಲ, ನಿನ್ನ ಇಷ್ಟ ಬಂದಾಗ ನೀನು ಇರು ಅಂತ ಹೇಳಿದ್ದವರೇ ಅವರ ರೂಮ್ ಕಡೆ ನಡೆದಾಗ ಎದೆ ಹಿಡಿದುಕೊಂಡು ಕುಸಿದರು. ಅಮ್ಮ ಅಂತ ಇಬ್ಬರು ಅವರ ಬಳಿ ಓಡಿ ಹೋಗಿದ್ದರು. ಅಮ್ಮ ಏನಾಯ್ತಮ್ಮ ಅಂತ ಆರ್ಯನ ಕಣ್ಣು ತುಂಬಿ ಬಂದಿತ್ತು. ಅಭಿ ಕಣ್ಣು ತುಂಬಿಕೊಂಡು ಅಮ್ಮ ಮಾತಾಡಮ್ಮ ಅಂತ ಹೇಳಿದಾಗ, ನನಗೆ ಏನೂ ಆಗಿಲ್ಲ ಬಿಡೋ, ಮುಟ್ಟಬೇಡ ಅಂದವರೇ ಎದ್ದೇಳಲು ನೋಡಿದರು. ಆಗಲಿಲ್ಲ. ಆರ್ಯ ನನ್ನ ರೂಮ್ಗೆ ಕರ್ಕೊಂಡು ಹೋಗೋ ಅಂದಾಗ ಅವರನ್ನು ಎತ್ತಿಕೊಂಡು ರೂಮಿಗೆ ಕರೆದುಕೊಂಡು ಬಂದ. ಅಭಿ, ಆರ್ಯ ಡಾಕ್ಟರ್ಗೆ ಫೋನ್ ಮಾಡು, ನಾನು ಅಪ್ಪನಿಗೆ ಫೋನ್ ಮಾಡ್ತೀನಿ ಅಂದವನ್ನು ತಡೆಯುತ್ತಾ, ಆರ್ಯ ಯಾವ ಡಾಕ್ಟರ್ಗೂ ಹೇಳಬೇಡ, ನಿಮ್ಮ ಅಪ್ಪನ್ನ ಕರಿ ಸಾಕು, ಅವರನ್ನು ನೋಡಿ ಕಣ್ಮುಚ್ತೀನಿ ಅಂತ ತುಂಬ ತ್ರಾಸವಾಗಿ ಅಂದವರನ್ನು, ಏನಮ್ಮ ನೀನು ಏನೇನು ಮಾತಾಡ್ತೀಯಾ ಅಂದವನೇ ಅಭಿನೇ ಡಾಕ್ಟರ್ಗೆ ಫೋನ್ ಮಾಡಿದ್ದ. ಮನೆಗೆ ಬಂದ ಅವರ ಫ್ಯಾಮಿಲಿ ಡಾಕ್ಟರ್ ಅವರನ್ನು ನೋಡಲು ರೂಮ್ಗೆ ಹೋದರು. ಆರ್ಯ ಅಭಿ ಹೊರಗೆ ನಿಂತಿದ್ದರು. ಇಬ್ಬರ ಕಣ್ಣಲ್ಲೂ ಭಯಕ್ಕೆ ನೀರು ತುಂಬಿತ್ತು. ಅವರ ಅಪ್ಪಗೆ ಫೋನ್ ಮಾಡಿದಾಗ ಅವರು ರಿಸೀವ್ ಮಾಡಲಿಲ್ಲ. ಇತ್ತ ಕಡೆ ಒಳಗೆ ಬಂದ ಡಾಕ್ಟರ್ ಜ್ಯೋತಿ ಅವರನ್ನು ಪರೀಕ್ಷಿಸಿ, ಎಲ್ಲ ನಾರ್ಮಲ್ ಆಗಿ ಇದೆಯಲ್ಲ, ಏನಾಯಿತು, ಅವರು ಅಷ್ಟೊಂದು ಗಾಬರಿಯಾಗಿದ್ದಾರೆ ಅಂದಾಗ, ನನ್ನ ಮಗ ಮದುವೆಗೆ ಒಪ್ಪುತ್ತಿಲ್ಲ, ಅದಕ್ಕೆ ಸ್ವಲ್ಪ ಎದೆ ಇಟ್ಕೊಂಡು ನಾಟಕ ಆಡಿದೆ, ಅಷ್ಟಕ್ಕೆ ನಿನ್ನ ಕರೆಸಿದ್ರು ನಂದು ಅಂದಾಗ, ಅಯ್ಯೋ ಜ್ಯೋತಿ ಈ ಥರ ನಾಟಕ ಆಡಿದರೆ ಆ ಹುಡುಗರು ಎದುರೋದಿಲ್ವಾ ಅಂದರು ಅವರ ತುಂಬ ವರ್ಷದ ಫ್ಯಾಮಿಲಿ ಡಾಕ್ಟರ್ ನಂದಿನಿ. ನೀನು ಸ್ವಲ್ಪ ಹೆಲ್ಪ್ ಮಾಡು, ಅವರು ಎದುರಿಕೊಳ್ಳೋ ಥರ ಹೇಳು ಅಂದಾಗ, ಪ್ರಸನ್ನಾಗೆ ಗೊತ್ತಾದರೆ ಅವರಿಗೆ ಗೊತ್ತಾಗಲ್ಲ, ನೀನು ಸ್ವಲ್ಪ ನಿನ್ನ ಸ್ಟೈಲ್ನಲ್ಲಿ ಹೇಳು ಅಂದಾಗ, ಸರಿ ಅದಕ್ಕೆ ತಕ್ಕಂತೆ ನೀನು ಸ್ವಲ್ಪ ರೆಸ್ಟ್ ಮಾಡು ಆಯಿತಾ ಅಂತ ಹೇಳಿ ಹೊರಗೆ ಹೋದರು ಡಾಕ್ಟರ್. ಹೊರಗೆ ಬಂದವರೇ, ಜ್ಯೋತಿಗೆ ಲೋ BP ಆಗಿದೆ, ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ, ಆಮೇಲೆ ಅವರು ಏನೋ ಮನಸ್ಸಲ್ಲಿ ಇಟ್ಕೊಂಡು ಕೊರಗ್ತಿದ್ದಾರೆ, ಅದೇನು ಕೇಳಿ ಆಯಿತಾ, ಈ ಮೆಡಿಸನ್ನನ್ನು ತಗೊಂಡು ಬಾ ಅಂತ ಸ್ವಲ್ಪ ವಿಟಮಿನ್ ಐರನ್ ಟ್ಯಾಬ್ಲೆಟ್ ಬರೆದು ಕೊಟ್ಟಿದ್ದರು ಆರ್ಯ ಕೈಯಲ್ಲಿ. ಗಾಬರಿಯಲ್ಲಿ ಅದನ್ನು ನೋಡದೆ ತಗೊಂಡು ಬರಲು ಹೋಗಿದ್ದ. ಅಭಿ ಅವರಿಗೆ thanks and ಅಂತ ಹೇಳಿ ನಂದಿನಿ ಹೋಗಿದ್ದರು. ಒಳಗೆ ಬಂದ ಅಭಿ ಕಣ್ಣು ಮುಚ್ಚಿ ಮಲಗಿದ್ದ ಅಮ್ಮನ ಮುಖ ನೋಡುತ್ತಾ, ಏನಮ್ಮ ನೀನು ಎಲ್ಲಿ ಚೆನ್ನಾಗಿ ಇಟ್ಕೋ ಅಂದರೆ ಲೋ BP ಮಾಡ್ಕೊಂಡಿದ್ದೀಯಾ ಅಂತ ಅವರ ಕೈ ಹಿಡಿದು ಹೇಳಿದಾಗ, ನನಗೆ ಏನಾದರೂ ನಿಂಗೆ ಏನಪ್ಪ ಬಿಡು, ಮಕ್ಕಳು ಮಾತು ಕೇಳಿಲ್ಲ ಅಂದರೆ ಇನ್ನೂ ಯಾಕೆ ಬದುಕಬೇಕು ಅಂದಾಗ ಅವನ ಮನಸ್ಸು ಗಟ್ಟಿ ಮಾಡಿಕೊಂಡವನೇ, ಅಮ್ಮ ನೀನು ಹೇಳಿದ ಹುಡುಗಿನ ಮದುವೆ ಆಗ್ತೀನಿ, ನೀನು ಹೇಳಿದ್ದು ಕೇಳ್ತೀನಿ ಅಮ್ಮ, ಈ ಥರ ಮಾತಾಡಬೇಡ ಅಂತ ಕಣ್ಣಲ್ಲಿ ನೀರು ತುಂಬಿಕೊಂಡು ಹೇಳಿದಾಗ ಜ್ಯೋತಿ ಅವರಿಗೆ ನನ್ನ ಮಾತು ಅತಿ ಆಯ್ತೇನೋ ಅನಿಸ್ತು. ಆದರೂ ಮಗ ಮದುವೆಗೆ ಒಪ್ಪಿದ್ದು ಖುಷಿಯಾಗಿ, ಬೇಜಾರು ಆಗಬೇಡ ಅಭಿ, ಅವಳು ಒಳ್ಳೆ ಹುಡುಗಿ ಅಂದಾಗ, ಸರಿಯಮ್ಮ ನೀನು ಮೊದಲು ಹುಷಾರಾಗು ಅಂದಿದ್ದ. ನಂತರ ಮೆಡಿಸಿನ್ ತಂದ ಆರ್ಯ, ಅಮ್ಮ ಹೇಗಿದ್ದೀಯಾ, ಹುಷಾರಾಗಿ ಇರು ಅಂದರೆ ಅಂತ ಹೇಳುತ್ತಿದ್ದವನ ನೋಡಿದರು. ತುಂಬಿದ ಕಣ್ಣುಗಳು ನೋಡಿದವರೇ, ನನಗೆ ಏನೂ ಆಗಿಲ್ಲ ಆರ್ಯ, ನಿಮ್ಮಣ್ಣ ಮದುವೆಗೆ ಒಪ್ಪಿದ ಅಂದಿದ್ದರು. ಸರಿಯಮ್ಮ ರೆಸ್ಟ್ ಮಾಡು, ಅಪ್ಪಗೆ ಫೋನ್ ಮಾಡ್ತೀನಿ ಅಂತ ಹೇಳಿ ಎದ್ದು ಹೋಗಿದ್ದ. ಅಭಿ ಅವನ ರೂಮ್ ಸೇರಿದ. ಆರ್ಯನನ್ನು ನೋಡಿದ ಜ್ಯೋತಿ ಅವರು ಅವನ ಕಣ್ಣುಗಳು ನೀರು ತುಂಬಿಕೊಂಡಿದ್ದು ನೋಡಿ, ಆರ್ಯ ಹೇಗಿತ್ತು ನನ್ನ ನಾಟಕ ಅಂದಾಗ, ಏನು ನಾಟಕ, ನನಗೆ ಬರ್ತಿರೋ ಕೋಪಕ್ಕೆ ನಾನು ಎಷ್ಟು ಹೆದರಿದ್ದೆ ಗೊತ್ತಾ ಅಂದಾಗ, ನಿಮ್ಮ ಅಣ್ಣನ ಎಲ್ಲಿ ಲಾಕ್ ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ನೋಡು ಒಪ್ಪಿದ ಅಂದಾಗ, ನೀನು ಸೂಪರ್ ಮದರ್ ಇಂಡಿಯಾ ಅಂತ ನಕ್ಕಿದ್ದ ಆರ್ಯ. ತನಗೆ ಗೊತ್ತಿಲ್ಲದೆ ಅವಳನ್ನು ತನ್ನ ಜೀವನದಲ್ಲಿ ಎಳೆದುಕೊಂಡಿದ್ದ ಆರ್ಯ ಸುಮ್ಮನೆ ನಾಟಕ ಮಾಡಿ ಜ್ಯೋತಿ ಅವರು ಮುಂದಿನ ಬಗ್ಗೆ ಅರಿವಿಲ್ಲದೆ ಭಕ್ತಿಗೆ ಸ್ವಲ್ಪ ನೋವು ನೀಡಲು ಹೆಜ್ಜೆ ಇಟ್ಟಿದ್ದರು. ರೂಮ್ಗೆ ಬಂದ ಹಬ್ಬಿಗೆ ಅವನ ಮೇಲೆ ಅವನಿಗೆ ಕೋಪ ಬರುತ್ತಿತ್ತು. ಅವನ ಮನಸ್ಸಲ್ಲಿ ಇರೋದು ಹೇಳಿಕೊಳ್ಳೋಕೆ ಆಗದೆ, ಅವನ ತಾಯಿ ಹತ್ತಿರ ಧೈರ್ಯವಾಗಿ ಮಾತಾಡೋಕೆ ಆಗದೆ ಇರೋ ಅವನ ಪರಿಸ್ಥಿತಿ ಮೇಲೆ ಅವನಿಗೆ ಅಸಹನೆ ಮೂಡಿತು. ರಾತ್ರಿ ಮನೆಗೆ ಬಂದ ಪ್ರಸನ್ನಾಗೆ ಏನೂ ಹೇಳಲಿಲ್ಲ. ಬೆಳಗ್ಗೆ ತಿಂಡಿ ಮಾಡುವಾಗ ಅವರ ಬಳಿ ವಿಷಯವನ್ನು ಸೂಕ್ಷ್ಮವಾಗಿ ತಿಳಿಸಿದರು ಜ್ಯೋತಿ. ಅಂತೂ ಮಗನ ಒಪ್ಪಿಸಿಬಿಟ್ಟೆ ಅಲ್ವಾ ಅಂದಾಗ, ಹ್ಞೂ ರೀ, ಇನ್ನು ಅವಳು ಒಪ್ಪಿದ್ರೆ ಮದುವೆ ಮಾಡೋದೆ ಖುಷಿಯಿಂದ ಹೇಳದ ಹೆಂಡತಿ ಮಾತಿಗೆ, ಇವಾಗಲೇ ಇಷ್ಟು ಖುಷಿ ಪಡಬೇಡ, ಮಗನ ಬಲವಂತವಾಗಿ ಒಪ್ಪಿಸಿದ್ದ ಹಾಗೆ ಆ ಹುಡುಗಿನ ಒಪ್ಪಿಸೋಕೆ ಹೋಗಬೇಡ, ಅವಳಿಗೆ ಯೋಚನೆ ಮಾಡೋಕೆ ಒಪ್ಪಿಕೊಳ್ಳೋಕೆ ಟೈಮ್ ಕೊಡು, ಅವಳ ಮನಸ್ಸು ಅಷ್ಟು ಸರಿಯಿಲ್ಲ ಅಂತ ಹೇಳಿದಾಗ, ಹ್ಞೂ ರೀ, ಅವಳನ್ನು ಒಪ್ಪಿಸೋ ಕೆಲಸ ನಿಮ್ಮ ಮುದ್ದಿನ ಮಗಂದು ಅಂತ ಹೇಳಿದರು ಜ್ಯೋತಿ. ಅಲ್ಲಿಗೆ ಅಷ್ಟೆ, ಮೊದಲೇ ಕೋಪಿಷ್ಟ, ಆ ಹುಡುಗಿಗೆ ಏನಾದರೂ ಅಂದರೆ ಒಪ್ಪಿದ ಹಾಗೆ ಒಳ್ಳೆಯವನಿಗೆ ಹೇಳಿದ್ದೀಯ ನೋಡು ಅಂದರು. ಸುಮ್ಮನೆ ಇರ್ರಿ, ಅವನ ಫ್ರೆಂಡ್ ಅಲ್ವಾ ಅವಳು, ಅವನಿಗೆ ಗೊತ್ತಿರುತ್ತೆ ಹೇಗೆ ಒಪ್ಪಿಸುವುದು ಅಂದವರೇ ಮುಂದುವರೆದು, ನನಗೂ ಒಬ್ಬಳು ಅಂತ ಹೆಣ್ಣು ಮಗಳು ಇದ್ದಿದ್ದರೆ ಚೆನ್ನಾಗಿರೋದು ಅಂತ ಹೇಳಿದ ಹೆಂಡತಿ ಮಾತಿಗೆ, ಇವಾಗ ಹೇಳ್ತಿದ್ದೀಯ ಜ್ಯೋತಿ ನೀನು, 20 ವರ್ಷ ಮೊದಲೇ ಹೇಳಿದ್ದಿದ್ರೆ ಇನ್ನೊಂದು ಮಗು ಟ್ರೈ ಮಾಡ್ಬೋದಿತ್ತು ಅಂತ ತುಂಟನಗೆ ನಕ್ಕು ಹೇಳಿದ ಪ್ರಸನ್ನ, ಇವಾಗಲೂ ಟ್ರೈ ಮಾಡಬಹುದು ಏನಂತೀಯ ಅಂದಾಗ ಗಂಡನ ಮಾತಿಗೆ ನಾಚಿದ ಜ್ಯೋತಿ, ಸುಮ್ಮನೆ ಇರಿ ಸಾಕು, ಮೊಮ್ಮಕ್ಕಳು ಆಡಿಸೋ ವಯಸ್ಸಲ್ಲಿ ಮಗು ಅಂತೆ ಅಂತ ಹುಸಿ ಮುನಿಸು ತೋರಿದಾಗ ಅಲ್ಲಿಗೆ ಬಂದ ಆರ್ಯ, ಏನು ಬೆಳಗ್ಗೆ ಬೆಳಗ್ಗೆನೆ ಗಂಡ ಹೆಂಡತಿ ರೊಮ್ಯಾನ್ಸ್ ಮಾಡುತ್ತಿದ್ದೀರಾ ಅಂದನು.
ಅದು ನಿಮ್ಮ ಅಮ್ಮನಿಗೆ ಅಂತ ಹೇಳಲು ಹೊರಟಿದ್ದ ಗಂಡನಿಗೆ ಕಣ್ಣಲ್ಲೇ ಗದರಿ, ಅಯ್ಯೋ ಸುಮ್ಮನೆ ಇರಿ, ಮಕ್ಕಳ ಮುಂದೆ ಏನು ನಿಮ್ಮ ತರಲೆ ಮಾತು ಅಂತ ರೇಗಿದಾಗ, ಓಹೋ ಗಂಡ ಹೆಂಡತಿ ಪರ್ಸನಲ್ ಮಾತು ಅಂದನು. ಏ ತರಲೆ, ಆ ಥರ ಏನೂ ಇಲ್ಲ, ಭಕ್ತಿ ಹತ್ತಿರ ಯಾವಾಗ ಮಾತಾಡ್ತೀಯಾ ಅಂದರು ಜ್ಯೋತಿ. ನೀವು ಇವಾಗ ಹೊಟ್ಟೆಗೆ ಕವಳ ಹಾಕಿದ್ರೆ ಅದೇ ಖುಷಿಯಲ್ಲಿ ಹೋಗಿ ಮಾತಾಡ್ತೀನಿ ಅಂದಿದ್ದ. ತಿಂಡಿ ತಿಂದು ಅವಳ ಮನೆಗೆ ನಡೆದ ಆರ್ಯ. ರೂಮಿಂದ ಕೆಳಗೆ ಬಂದ ಅಭಿ ಕಣ್ಣುಗಳು ಸ್ವಲ್ಪ ಕೆಂಪುಗೆ ಆಗಿದ್ದವು. ಏನಾಯಿತು ಅಭಿ, ಕಣ್ಣು ಯಾಕೆ ಹೀಗೆ ಆಗಿದ್ದಾವೆ ಅಂದಾಗ, ಯಾಕೋ ಕಣ್ಣು ಹುರಿ ಅಮ್ಮ ಅಂದಿದ್ದ. ಹೌದಾ, ತಲೆಗೆ ಎಣ್ಣೆ ಹಾಕು ಮಗನೇ, ಸ್ವಲ್ಪ ಹುರಿ ಕಡಿಮೆ ಆಗುತ್ತೆ ಅಂದಾಗ, ಸಂಜೆ ಹಾಕೊಳ್ತೀನಿ ಅಂದವನೇ ತಿಂಡಿ ತಿಂದು ಆಫೀಸ್ ಕಡೆ ನಡೆದಿದ್ದ. ಜ್ಯೋತಿ ಅವನು ನಿಜವಾಗ್ಲೂ ಒಪ್ಪಿದ್ದಾನಾ ಅಂತ ಕೇಳಿದಾಗ, ಹ್ಞೂ ರೀ, ನಿಮಗೆ ಯಾಕ್ರಿ ಅನುಮಾನ ಅಂದಾಗ, ಇಲ್ಲ ಕೇಳಿದೆ ಅಷ್ಟೇ ಅಂದವರೇ. ಸರಿ ನಾನು ಆಫೀಸ್ಗೆ ಹೋಗ್ತೀನಿ, ಇವತ್ತು ಪೂರ ದಿನ ಕುತ್ಕೊಂಡು ಮಗು ಬಗ್ಗೆ ಯೋಚನೆ ಮಾಡು ಅಂತ ಕಣ್ಣು ಹೊಡೆದು ಹೇಳಿದಾಗ, ಸುಮ್ಮನೆ ಹೋಗ್ರಿ, ಕೋಪ ತರಿಸ್ಬಿಡಿ ಅಂತ ಹೇಳಿದ್ದರು. ಆರ್ಯನ ಮಾತು ಕೇಳಿ ಭಕ್ತಿ ಮದುವೆಗೆ ಒಪ್ಪುತ್ತಾಳ? ಭಕ್ತಿ ಮತ್ತೆ ಮದುವೆಗೆ ಒಪ್ಪಬೇಕಾ? ನೀವೇ ತಿಳಿಸಿ. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.